Hello friends, welcome to my channel Thunga Paakashaale. ಇವತ್ತು ಸಾಂಬಾರು ಪುಡಿ ಮಾಡೋದು ನೋಡೋಣ, ಹುಳಿ ಪುಡಿನ. ಫ್ರೆಂಡ್ಸ್ ನೋಡಿ, 1 kg ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಗುಂಟೂರು ಮೆಣಸಿನ್ಕಾಯಿ ಇದು. 1 kg ಧನ್ಯ, ಅರ್ಧ kg Byadgi ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, 200 ಗ್ರಾಮ್ ಜೀರಿಗೆ ತೊಗೊಂಡಿದ್ದೀನಿ, 1/4 kg ಉದ್ದಿನಬೇಳೆ, 1/4 kg ತೊಗರಿಬೇಳೆ, 1/4 kg ಹೆಸರು ಕಾಳು, 1/4 kg ಕಡಲೆಕಾಳು, 50 ಗ್ರಾಮ್ ಮೆಂತ್ಯ ತೊಗೊಂಡಿದ್ದೀನಿ, 50 ಗ್ರಾಮ್ ಮೆಣಸು ತೊಗೊಂಡಿದ್ದೀನಿ, 50 ಗ್ರಾಮ್ ಸಾಸಿವೆ, ಒಂದೆರಡು ಕಟ್ಟಾಗುವಷ್ಟು ಕರ್ಬೇವಿನ ಸೊಪ್ಪು ತೊಗೊಂಡಿದ್ದೀನಿ. ಈಗ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ಒಂದು ಬಾಣಲಿ ಬಿಸಿಗಿಟ್ಟಿದ್ದೀನಿ, ಧನಿಯಾ ಹುರ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಹುರ್ಕೊಳ್ಳಿ, ಸೀಸ್ಬೇಡಿ ಫ್ರೆಂಡ್ಸ್. ಫ್ರೆಂಡ್ಸ್ ನೋಡಿ, ಚೆನ್ನಾಗಿ ಹುರಿಬೇಕು, ಆದರೆ ಸೀಸ್ಬೇಡಿ ಅಷ್ಟೇ, ಪುಡಿ ಚೆನ್ನಾಗಿ ಬರಲ್ಲ. ಫ್ರೆಂಡ್ಸ್ ನೋಡಿ, ಆಗಿದೆ ಇದು. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಹುರಿಬೇಕು ಫ್ರೆಂಡ್ಸ್. ಫ್ರೆಂಡ್ಸ್ ನೋಡಿ, ಧನಿಯಾ ಆಗಿದೆ. ಫ್ರೆಂಡ್ಸ್ ನೋಡಿ, ಕಡಲೆಕಾಳು. ಫ್ರೆಂಡ್ಸ್ ನೋಡಿ, ಚೆನ್ನಾಗಿ ಹುರಿಬೇಕು ಕಡಲೆಕಾಳನ್ನು. ಫ್ರೆಂಡ್ಸ್ ನೋಡಿ, ಇದು 1/4 kg ಇದೆ ಕಡಲೆಕಾಳು. 1 kg ಪುಡಿಗೆ ನಾನು ತೋರಿಸ್ತಿದ್ದೀನಿ ಸಾಂಬಾರು ಪುಡಿಗಿದು ಕರೆಕ್ಟ್ ಅಳತೆ ಇದು. ಫ್ರೆಂಡ್ಸ್ ನೋಡಿ, ಕಡಲೆಕಾಳು ಆಯಿತು ಹುರಿದಿದ್ದು. ಫ್ರೆಂಡ್ಸ್ ನೋಡಿ, ಇವಾಗ ತೊಗರಿಬೇಳೆ ಹಾಕೊಳ್ಳೋಣ. ಫ್ರೆಂಡ್ಸ್ ಚೆನ್ನಾಗಿ ಹುರಿಬೇಕು ಇದನ್ನು ತೊಗರಿಬೇಳೆ. ಫ್ರೆಂಡ್ಸ್ ನೋಡಿ, ತೊಗರಿಬೇಳೆ ಚೆನ್ನಾಗಿ ಹುರಿದಿದ್ದಾಗಿದೆ, ಸಾಕು ಈ ತೊಗರಿಬೇಳೆ ಹುರಿದಿರೋದು. ಫ್ರೆಂಡ್ಸ್ ನೋಡಿ, ಹೆಸರು ಕಾಳು ಹಾಕೊಳ್ಳೋಣ. ಹೆಸರು ಕಾಳು ಅಷ್ಟೇ ಫ್ರೆಂಡ್ಸ್, ಚೆನ್ನಾಗಿ ಹುರಿಬೇಕು. ಫ್ರೆಂಡ್ಸ್ ನೋಡಿ, ಹೆಸರು ಕಾಳು ಆಗಿದೆ, ಎಷ್ಟು ಕೆಂಪುಗೆ ಹುರಿದಿದೆ ನೋಡಿ. ನೋಡಿ ಫ್ರೆಂಡ್ಸ್, ಸಾಕು ಇಷ್ಟು ಹುರಿದ್ರೆ. ಫ್ರೆಂಡ್ಸ್ ನೋಡಿ, ಉದ್ದಿನಬೇಳೆ ಹಾಕೊಳ್ಳೋಣ. ಉದ್ದಿನಬೇಳೆನೂ ಚೆನ್ನಾಗಿ ಹುರಿಬೇಕು ಫ್ರೆಂಡ್ಸ್.
ಫ್ರೆಂಡ್ಸ್ ನೋಡಿ, ಸಾಕು ಇದು ಹುರಿದಿರೋದು ಉದ್ದಿನಬೇಳೆ ಸಾಕು. ಫ್ರೆಂಡ್ಸ್ ನೋಡಿ, ಮೆಂತ್ಯ ಹಾಕೊಳ್ಳೋಣ. ಇದು ಅಷ್ಟೇ ಕೆಂಪು ಹುರಿಬೇಕು ಫ್ರೆಂಡ್ಸ್, ಸೀಸ್ಬಾರ್ದು. ಫ್ರೆಂಡ್ಸ್ ನೋಡಿ, ಸಾಕಿಷ್ಟು ಮೆಂತ್ಯ ಹುರಿದ್ರೆ. ನೋಡಿ ಫ್ರೆಂಡ್ಸ್, ಸಾಕಿಷ್ಟು. ಫ್ರೆಂಡ್ಸ್ ನೋಡಿ, ಈಗ ಕಾಳು ಮೆಣಸು ಹಾಕೊಳ್ಳೋಣ. ಫ್ರೆಂಡ್ಸ್ ಇದು ಅಷ್ಟೇ ಚೆನ್ನಾಗಿ ಹುರಿಬೇಕು. ಫ್ರೆಂಡ್ಸ್ ನೋಡಿ, ಸಾಕಿಷ್ಟು ಹುರಿದ್ರೆ. ಫ್ರೆಂಡ್ಸ್ ನೋಡಿ, ಸಾಸಿವೆ ಹಾಕೊಳ್ಳೋಣ. ಸಾಸಿವೆನೂ ಅಷ್ಟೇ ಫ್ರೆಂಡ್ಸ್, ಚೆನ್ನಾಗಿ ಹುರಿಬೇಕು. ಫ್ರೆಂಡ್ಸ್ ನೋಡಿ, ಇಷ್ಟಾದರೆ ಸಾಕು, ಇಷ್ಟಾದರೆ ಸಾಕು ಫ್ರೆಂಡ್ಸ್ ಸಾಸಿವೆ. ನೋಡಿ ಫ್ರೆಂಡ್ಸ್, ಚಿಟಪಟ ಅನ್ನುತ್ತೆ, ಸಾಕು. ಜಾಸ್ತಿ ಹುರಿದ್ರೆ ಸೀದ್ಬಿಡುತ್ತೆ ಸಾಸಿವೆ. ಫ್ರೆಂಡ್ಸ್ ನೋಡಿ, ಈಗ ಜೀರಿಗೆ ಹಾಕೊಳ್ಳೋಣ. ಸಾಕು ಫ್ರೆಂಡ್ಸ್, 200 ಗ್ರಾಮ್ ಜೀರಿಗೆ ಸಾಕು ಇದಕ್ಕೆ. ಇದು ಅಷ್ಟೇ ಫ್ರೆಂಡ್ಸ್, ಚೆನ್ನಾಗಿ ಹುರಿಬೇಕು. ಫ್ರೆಂಡ್ಸ್ ನೋಡಿ, ಸಾಕು ಇಷ್ಟು. ಸೀಸ್ಬೇಡಿ ಜೀರಿಗೆನ, ಸಾಕು. ಫ್ರೆಂಡ್ಸ್ ನೋಡಿ, ಕರ್ಬೇವಿನ ಸೊಪ್ಪು ಹಾಕೊಳ್ಳೋಣ. ಇದು ಅಷ್ಟೇ ಫ್ರೆಂಡ್ಸ್, ಚೆನ್ನಾಗಿ ಫ್ರೈ ಮಾಡಬೇಕು, ಸಾರಿ ಹುರಿಬೇಕು ಫ್ರೆಂಡ್ಸ್, ಚೆನ್ನಾಗಿ ಹುರಿಬೇಕು. ಫ್ರೆಂಡ್ಸ್ ನೋಡಿ, ಸಾಕು ಇಷ್ಟು ಕರ್ಬೇವಿನ ಸೊಪ್ಪು ಹುರಿದಿರೋದು. ಫ್ರೆಂಡ್ಸ್ ನೋಡಿ, ಈಗ ಬ್ಯಾಡಗಿ ಮೆಣಸಿನ್ಕಾಯಿ ಹುರ್ಕೊಳ್ಳೋಣ. ಸಾಕು, ಚೆನ್ನಾಗಿ ಹುರಿಬೇಕು ಫ್ರೆಂಡ್ಸ್, ಸೀಸ್ಬೇಡಿ ಇದನ್ನು. ಫ್ರೆಂಡ್ಸ್ ಲೋ ಫ್ಲೇಮಲ್ಲಿ ಇಟ್ಕೊಂಡು ಬ್ಯಾಡಗಿ ಮೆಣಸಿನ್ಕಾಯಿ ಹುರ್ಕೊಬೇಕು ಫ್ರೆಂಡ್ಸ್, ಇಲ್ಲ ಪುಡಿ ಕಲರ್ ಬರಲ್ಲ ಸೀದ್ಬಿಟ್ರೆ. ಫ್ರೆಂಡ್ಸ್ ನೋಡಿ, ಸಾಕು ಇಷ್ಟು ಹುರಿದ್ರೆ. ಫ್ರೆಂಡ್ಸ್ ನೋಡಿ, ಈಗ ಮೆಣಸಿನ್ಕಾಯಿ ಹಾಕ್ಕೊಳ್ಳೋಣ. ಖಾರದ ಮೆಣಸಿನ್ಕಾಯಿ ಚೆನ್ನಾಗಿ ಹುರಿಬೇಕು, ಸೀಸ್ಬಾರ್ದು ಇದನ್ನು.
ಫ್ರೆಂಡ್ಸ್ ನೋಡಿ, ಸಾಕಿಷ್ಟು. ಫ್ರೆಂಡ್ಸ್ ನೋಡಿ, ಈಗ ಇದನ್ನು ಮಿಲ್ ಮಾಡಿಸ್ಕೊಂಬರೋಣ. ಫ್ರೆಂಡ್ಸ್ ನೋಡಿ, ಸಾಂಬಾರ್ ಪುಡಿ ರೆಡಿ ಆಗಿದೆ. ಫ್ರೆಂಡ್ಸ್, ಮಿಲ್ಗೆ ಹಾಕಿಸ್ಕೊಂಬಂದ್ಬಿಟ್ಟು ಒಂದೆರಡು ಅವರು ಆರಿ ತಣ್ಣಗಾದ ಮೇಲೆ ಜಲ್ಡಿ ಹಿಡಿದ್ಬಿಟ್ಟು ಬಾಕ್ಸ್ಗೆ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಒಂದೆರಡು ವರ್ಷ, ಒಂದೂವರೆ ವರ್ಷ ಇಟ್ಕೊಬೋದು. ಫ್ರೆಂಡ್ಸ್ ನೋಡಿ, ಸಾಂಬಾರ್ ಪುಡಿ ರೆಡಿಯಾಗಿದೆ. ನೀವು ನಿಮ್ಮ ಮನೇಲಿ ಮಾಡಿ, ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಇದು ಸಾಂಬಾರ್ ಪುಡಿ. ನೀವು ನಿಮ್ಮ ಮನೇಲಿ ಮಾಡಿ ಹೇಗೆ ಬಂತು ಅಂತ ಹೇಳಿ. ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರೋ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರೆ ನೋಟಿಫಿಕೇಷನ್ ಬರುತ್ತೆ. Thank you for watching. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.